ಆತ್ಮ ನಮಸ್ತೆ. ಬೆಳಿಗ್ಗೆ ಬೆಳಿಗ್ಗೆ ನಾನು ಯಾಕೆ ರೆಸ್ಟೋರೆಂಟ್ ತೋರಿಸ್ತಾ ಇದೀನಿ ಅನ್ಕೊಂಡ್ರ? ಹೌದು, ಇವತ್ತು ನಾವು ಹೊರಟಿರೋದು ಕೋಲಾರದಲ್ಲಿರುವಂತ ದೇವಸ್ಥಾನಕ್ಕೆ. ಇವತ್ತು ನಾವು ಟೆಂಪಲ್ ರನ್ ಮಾಡ್ತಾ ಇದೀವಿ. ಬನ್ನಿ, ನೀವು ನಮ್ ಜೊತೆ ಜಾಯ್ನ್ ಆಗಿ. ನಾವು ಫಸ್ಟ್ ಇಲ್ಲಿಂದ ಹೊರಟಿರೋದು ಕುರುಡುಮಲೈಗೆ. ಕುರುಡುಮಲೆ ಗಣೇಶನ ದೇವಸ್ಥಾನಕ್ಕೆ ಹೆಸರುವಾಸಿ. ಇಲ್ಲಿ ಗಣೇಶನ ತುಂಬಾ ದೊಡ್ಡ ವಿಗ್ರಹ ಇದೆ. ಈ ಸ್ಥಳದಲ್ಲಿ ತುಂಬಾನೇ ಶಕ್ತಿ ಇದೆಯಂತೆ. ಈ ದೇವರನ್ನ ಜನರು ತಮ್ಮ ಹೊಸ ಕೆಲಸ ಅಥವಾ ಜೀವನದ ಹೊಸ ಹಂತವನ್ನ ಪ್ರಾರಂಭಿಸುವ ಮೊದಲು ಭೇಟಿ ಮಾಡ್ತಾರಂತೆ. ಅದಾದ ನಂತರ ಇಲ್ಲಿ ಬಂದು ಹರಕೆ ಸಲ್ಲಿಸುವಂತ ಪದ್ಧತಿ ಇದೆ. ನಾವು ಇಲ್ಲಿಗೆ ಬಂದಿರೋದು ಕೂಡ ಒಂದು ಹರಕೆ ಸಲ್ಲಿಸೋದಕ್ಕೆ ಅಂತಾನೆ. ಈ ಕುರುಡುಮಲೈನ ಹಿಂದೆ ಕೂಡಿ ಮಲೈ ಅಂತ ಕರೀತಾ ಇದ್ರಂತೆ. ಅಂದ್ರೆ ತಮಿಳು ಭಾಷೆಯಲ್ಲಿ ಸಭೆಯ ಬೆಟ್ಟ ಅಂತ ಅರ್ಥ. ಇಲ್ಲಿ ದೇವರುಗಳು ಸ್ವಲ್ಪ ಮೋಜು, ಆಟ ಅಥವಾ ಮನರಂಜನೆಗಾಗಿ ಸ್ವರ್ಗದಿಂದ ಈ ಸ್ಥಳಕ್ಕೆ ಬರ್ತಿದ್ರು ಅಂತ ಹೇಳ್ತಾರೆ. ನಮ್ಗೆ ಇಲ್ಲಿಗೆ ಬರ್ತಾ ಇದ್ದ ಹಾಗೆ ಏನೋ ಒಂಥರ ಡಿವೈನ್ ಫೀಲಿಂಗ್ ಅಂತ ಅನ್ನಿಸ್ತು. ನಾವು ಅಲ್ಲಿಂದ ಸೀದಾ ಹೊರಟಿದ್ದು ಕೋಲಾದೇವಿಗೆ. ಇಲ್ಲಿ ಪುರಾಣ ಪ್ರಸಿದ್ಧವಾದ ಗರುಡ ದೇವಾಲಯ ಇದೆ. ಇಲ್ಲಿನ ವಿಶೇಷ ಏನು ಅಂತಂದ್ರೆ, ಗರುಡ ದೇವನಿಗೆ ಬಲಭಾಗದಲ್ಲಿ ನಾರಾಯಣ, ಎಡಭಾಗದಲ್ಲಿ ಲಕ್ಷ್ಮೀ ದೇವಿನ ಹೊತ್ಕೊಂಡಿದ್ದಾರೆ.
To the plot twist, please.
Narayana ಅಂದರೆ ಅರಿಶಿನ, ಲಕ್ಷ್ಮಿ ಎಂದರೆ ಕುಂಕುಮ. ಇಲ್ಲಿ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಒಂದು ಕಥೆಯನ್ನ ಕೂಡ ಹೇಳಿದ್ರು. ತುಂಬಾನೇ ಚೆನ್ನಾಗಿತ್ತು. ಅದನ್ನ ನಾನು ನಿಮ್ ಜೊತೆ ಕೂಡ ಶೇರ್ ಮಾಡ್ತೀನಿ. ಕೋಲಾರದ ಈ ಗರುಡನ ದರ್ಶನ ಪಡೆದ್ರೆ ಅದೃಷ್ಟ ಪ್ರಾಪ್ತಿಯಾಗತ್ತಂತೆ. ಇಲ್ಲಿ ವಿಷ್ಣುವಿನ ಆಜ್ಞೆಯಂತೆ ಜಟಾಯು ಗರುಡನಾಗಿ ಈ ಸ್ಥಳದಲ್ಲಿ ನೆಲೆಸಿದ್ದಾನೆ. ರಾವಣನ ಸೀತಾಪಹರಣ ಸಂದರ್ಭದಲ್ಲಿ ರಾವಣ ಕತ್ತರಿಸಿದ ಜಟಾಯುವಿನ ರೆಕ್ಕೆ ಬಿದ್ದ ಜಾಗ ಇದಂತೆ. ರಾವಣ ಜಟಾಯುವನ್ನು ಕೊಲ್ಲಲ್ಪಟ್ಟ ಸ್ಥಳ ಇದಾಗಿದ್ದು, ಇದನ್ನ koladevi ಅಂತ ಹೇಳ್ತಾರೆ. ಇಲ್ಲಿ ನಮ್ಗೆ 8 ರೀತಿಯ ಸರ್ಪದೋಷಗಳಿದ್ರು ನಿವಾರಣೆಯಾಗುತ್ತೆ. ನಾವು ಅಲ್ಲಿಂದ ಹೊರಟಿದ್ದು mulbagluanjaneya ದೇವಸ್ಥಾನಕ್ಕೆ. ಆದ್ರೆ ದೇವಸ್ಥಾನ ಓಪನ್ ಆಗೋದು 3 ಗಂಟೆಗೆ. ನಾವು ಅಷ್ಟರಲ್ಲಿ ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೊರಟಿದ್ದು ಬಾಲಾಜಿ ಭವನ್ಗೆ. ನಮ್ ಜರ್ನಿ ತುಂಬಾನೇ ಕಂಫರ್ಟಬಲ್ ಆಗಿತ್ತು. ನನ್ನ ಮಕ್ಳು ಕೂಡ ಎಲ್ಲಿ ಹೋದ್ರು ಈಸಿಯಾಗಿ ಅಡ್ಜಸ್ಟ್ ಆಗ್ತಾರೆ. ಹಾಗಾಗಿ ಟೆನ್ಷನ್ ಮಾಡ್ಕೊಳ್ಳೋ ಅಷ್ಟಿಲ್ಲ. ಇಲ್ಲಿ ಊಟ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾವಿಲ್ಲಿ ಆರ್ಡರ್ ಮಾಡಿದ್ದು ರೋಟಿ, ಕಾಜು ಗ್ರೇವಿ ಮತ್ತೆ ಮೀಲ್ಸ್ ನ ಆರ್ಡರ್ ಮಾಡಿದ್ವಿ. ಸ್ಯಾಟಿಸ್ಫೈಯಿಂಗ್ ಮೀಲ್ ಅಂತಾನೆ ಹೇಳ್ಬೋದು. ಇಲ್ಲಿ ಮೀಲ್ಸ್ ಅಲ್ಲಿ ರೈಸ್ ನ ಎಷ್ಟು ಸತಿ ಕೇಳಿದ್ರು ಸರ್ವ್ ಮಾಡ್ತಾರೆ. ಅನ್ಲಿಮಿಟೆಡ್ ಮೀಲ್ಸ್ ಇದೆ. ಇಲ್ಲಿ ಮುಳಬಾಗ್ಲು ಅಂತ ಹೆಸರು ಹೇಗ್ ಬಂತು ಅಂತಂದ್ರೆ, ಮೂಡಲ ಬಾಗಿಲು ಎಂಬ ಪದದಿಂದ ಬಂದಿದೆ. ಅಂದ್ರೆ ವಿಜಯನಗರದ ಸಾಮ್ರಾಜ್ಯದ ಪೂರ್ವ ತುದಿಯಲ್ಲಿರುವ ಪೂರ್ವ ಬಾಗಿಲು ಅಂತ ಅರ್ಥ. ನಾವು ಇಲ್ಲಿ ಊಟ ಮಾಡ್ಕೊಂಡು ಹೊರಟಿದ್ದು ಮುಳಬಾಗ್ಲಲ್ಲಿರುವಂತ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬೆಂಗಳೂರಿಂದ 100 ಕಿಲೋಮೀಟರ್ ಇದೆ.
ವಿಜಯನಗರದ ಅರಸರ ಕಾಲದಲ್ಲಿ ನಿರ್ಮಿಸಿದ್ರಂತೆ. ಇಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹನ ಕಪ್ಪು ಗ್ರಾನೈಟ್ ಕಲ್ಲಿನಿಂದ ಕೆತ್ತನೆ ಮಾಡಲಾಗಿದೆ. ಮತ್ತೆ ಆಂಜನೇಯ ಸ್ವಾಮಿ ವಿಗ್ರಹ 12 ಅಡಿ ಎತ್ತರ ಇದೆ. ಇಲ್ಲಿ ಬರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾತ್ರ ಅಲ್ಲ, ರಾಮ, ಸೀತಾ, ಲಕ್ಷ್ಮಣರ ಸಣ್ಣ ದೇವಾಲಯಗಳು ಇದೆ. ಮತ್ತೆ ಭೃಗು ಮಹರ್ಷಿ ಸ್ಥಾಪಿಸಿದ ವೆಂಕಟೇಶ್ವರ ವಿಗ್ರಹ ಕೂಡ ಇಲ್ಲಿದೆ. ಅದಲ್ಲದೆ ಪದ್ಮಾವತಿ ದೇವಸ್ಥಾನ ಇದೆ. ನಮ್ಗಿಲ್ಲಿ ದೇವಸ್ಥಾನದ ಆವರಣದಲ್ಲಿ ಹೋಗ್ತಾ ಇದ್ದ ಹಾಗೆ ಸಿಗೋದು ಹಿತ್ತಾಳೆಯಲ್ಲಿ ಗುರಾಣಿಯಿಂದ ಆವೃತವಾದ ಗೋಡೆಯ ಮೇಲೆ ಕೆತ್ತಿದಂತ ಹಲ್ಲಿ ಇದೆ. ರಂಗನಾಥ ಮತ್ತೆ ಲಕ್ಷ್ಮೀ ನರಸಿಂಹ, ಚೆನ್ನಕೇಶವ ಈ ರೀತಿ ಸುಮಾರು ದೇವಾಲಯಗಳಿದೆ ಇಲ್ಲಿ. ಒನ್ ಡೇ ಟ್ರಿಪ್ ಅಂತ ಬಂದ್ರೆ ಖಂಡಿತ ಕೋಲಾರದಲ್ಲಿರುವಂತ ದೇವಸ್ಥಾನಗಳನ್ನ ನೋಡೋದಕ್ಕಾಗಲ್ಲ. ಯಾಕೆಂದ್ರೆ ಅಷ್ಟು ದೇವಸ್ಥಾನಗಳಿವೆ. ಮತ್ತೆ ಎಲ್ಲಾ ದೇವಸ್ಥಾನಗಳದ್ದು ಅದರದೇ ಆದ ವಿಶೇಷತೆಗಳಿದೆ. ನಾವು ಇಲ್ಲಿಗೆ ಹೋದಾಗ ತುಂಬಾನೇ ಬಿಸಿಲಿತ್ತು. ನೆಲದ ಮೇಲೆ ಕಾಲಿಡೋದಕ್ಕೂ ಕಷ್ಟ ಆಗ್ತಾ ಇತ್ತು. ಇಲ್ಲಿ ರಂಗನಾಥ ಸ್ವಾಮಿ ಮಲಗಿರುವಂತ ವಿಗ್ರಹ ಇದೆ. ಈ ದೇವಸ್ಥಾನದ ಆವರಣದಲ್ಲಿ ಓಡಾಡ್ತಾ ಇದ್ರೆ ಮನಸ್ಸಿಗೆ ತುಂಬಾನೇ ಖುಷಿ ಸಿಗುತ್ತೆ, ಸಂತೋಷ, ನೆಮ್ಮದಿ ಅಂತ ಅನ್ಸುತ್ತೆ. ನಾನು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದು ಇದೇ ಮೊದಲನೇ ಬಾರಿ. ನಾನ್ ನಮ್ಮನೆ ದೇವರು ಆಂಜನೇಯ ಸ್ವಾಮಿ ಆಗಿರೋದ್ರಿಂದ ನನ್ಗೆ ಏನೋ ಒಂದ್ ಸ್ವಲ್ಪ ಸ್ಪೆಷಲ್ ಫೀಲಿಂಗ್ ಇಲ್ಲಿಗೆ ಬರೋದ್ರಿಂದ. ಇನ್ನು ಮಕ್ಳಂತೂ ಪಾಪ ಟಯರ್ಡ್ ಏನಾಗಿರ್ಲಿಲ್ಲ, ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅವರುನು. ಬಟ್ ನಿದ್ದೆ ಮಾಡೋ ಟೈಮ್ ಆಗಿತ್ತಿದು. ಸೊ ಇಲ್ಲಿಂದ ನಾವು ಹೋಗ್ತಾ ಕಾರಲ್ಲಿ ಮಲ್ಕೊಂತಾರೆ ಅಂತ ಗ್ಯಾರಂಟಿ ಇತ್ತು, ಹಾಗೆ ಮಾಡಿದ್ರು. ನಾವು ಅಲ್ಲಿಂದ ಹೊರಟು ಬಂದಿದ್ದು ಬಂಗಾರ ತಿರುಪತಿಗೆ. ಇದು 108 ತಿರುಪತಿಗಳಲ್ಲಿ ಒಂದು ಅಂತ ಪ್ರತೀತಿ ಇದೆ. ಪ್ರತಿಯೊಬ್ಬರಿಗೂ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಪಡೆಯೋದಕ್ಕಾಗಲ್ಲ ಅಂತ ಹೇಳಿ ಶ್ರೀನಿವಾಸ ಅಲ್ಲಲ್ಲಿ ನೆಲೆಸಿದ್ದಾನಂತೆ. ಅದರಲ್ಲಿ ಬಂಗಾರ ತಿರುಪತಿ ಕೂಡ ಒಂದು. ಚಿನ್ನದ ಗಣಿ ಪ್ರದೇಶ ಇರುವ ಕೋಲಾರ ಜಿಲ್ಲೆಯಲ್ಲಿ ಈ ಪುಣ್ಯಕ್ಷೇತ್ರ ಇರೋದ್ರಿಂದ ಇದಕ್ಕೆ ಬಂಗಾರ ತಿರುಪತಿ ಅಂತ ಹೆಸರು ಬಂದಿದೆ. ಇದು ಕೋಲಾರದ ಕೆಜಿಎಫ್ ಸಮೀಪ ಇರುವಂತ ಗುಟ್ಟಹಳ್ಳಿಯಲ್ಲಿ ಬಂಗಾರ ತಿರುಪತಿಯನ್ನ ನೋಡಬಹುದು. ನಾವು ಮಕ್ಕಳು ಮಲಗಿದ್ರಿಂದ ಕಾರಲ್ಲೇ ಮಲಗಿಸಿ ಬಂದ್ವಿ. ಬಟ್ ಆಮೇಲೆ ಗೊತ್ತಾಯ್ತು ಅವ್ರನ್ನ ಅಲ್ಲಿ ಮಲಗಿಸ್ ಬಂದಿದ್ದೆ ಒಳ್ಳೇದಾಯ್ತು ಅಂತ. ಯಾಕೆ ಅಂದ್ರೆ ಇಲ್ಲಿ ಸ್ವಲ್ಪ ಬೆಟ್ಟ ಹತ್ತಬೇಕಾಗಿತ್ತು. ಇನ್ನು ನಾವಿಲ್ಲಿ ಎಂಟ್ರಿ ಆಗ್ತಾ ಇದ್ದ ಹಾಗೆ ತುಂಬಾನೇ ಮೆಟ್ಲುಗಳಿದೆ. ಆ ಮೆಟ್ಲನ್ನ ಹತ್ಕೊಂಡೋದ್ರೆ ಅಲ್ಲಿ ಮಧ್ಯದಲ್ಲಿ ಸಿಗೋದೆ ಹಾವನ್ನ ಕೈಯಲ್ಲಿ ಇಟ್ಕೊಂಡಿರುವಂತ ಗರುಡ. ಸೊ ಹಾಗೆ ಸ್ಟೆಪ್ಸ್ ನ ಕಂಟಿನ್ಯೂ ಮಾಡಿದ್ರೆ ಮೇಲೆ ಸಿಗುವಂತದ್ದು ನಮ್ಗೆ ಬಂಗಾರ ತಿರುಪತಿ ದೇವಸ್ಥಾನ. ಇಲ್ಲಿ ಅರ್ಚಕರು ಇರ್ತಾರೋ ಇಲ್ವೋ ಅಂತ ಅನ್ಕೊಂಡ್ ಬಂದ್ವಿ, ಯಾಕೆಂದ್ರೆ ತುಂಬಾ ಇಷ್ಟು ಮೇಲಿದೆ ಅಲ್ವಾ ಅಂತ. ಬಟ್ ಇಲ್ಲ, ನಾವ್ ಬಂದಾಗ ಪಾಪ ಇಬ್ರು ಅರ್ಚಕರು ಇದ್ರು. ಇಲ್ಲಿ ನಮ್ಗೆ ಹೋಗೋದಕ್ಕೆ ಒಂದು ದಾರಿ ಆದ್ರೆ ಬರೋದಕ್ಕೆ ಇನ್ನ ಒಂದು ದಾರಿ ಇದೆ. ನಾವು ಹೋಗಿದ್ದ ದಿನ ಇಲ್ಲಿ ಜಾಸ್ತಿ ಜನಗಳೇನು ಇರ್ಲಿಲ್ಲ. ಸೊ ಹಾಗಾಗಿ ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಇನ್ನ ನಾವ್ ಹೋಗಿದ ತಕ್ಷಣ ಅರ್ಚಕರು ಅರ್ಚನೆಯನ್ನ ಮಾಡಿ ಪೂಜೆನ ಮಾಡ್ಕೊಟ್ರು. ಇಲ್ಲಿನ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ನಾವು ದೇವರನ್ನ ಡೈರೆಕ್ಟ್ ಆಗಿ ನೋಡೋದಕ್ಕಾಗಲ್ಲ.
ಇಲ್ಲಿ 6 ಕಿಂಡಿಗಳ ತರ ಮಾಡಿದ್ದಾರೆ. ಅದ್ರ ಮೂಲಕನೇ ನಾವು ದೇವ್ರನ್ನ ನೋಡ್ಬೇಕಾಗತ್ತೆ. ಮತ್ತೆ ನಾವ್ ಯಾವಾಗ್ಲೇ ವೆಂಕಟೇಶ್ವರ ಸ್ವಾಮಿನ ನೋಡ್ಬೇಕು ಅಂತ ಇದ್ರು ಮೊದಲನೇದಾಗಿ ಅವರ ಪಾದಾನ ನೋಡ್ಬೇಕಂತೆ. ಪಾದದಿಂದ ಮೇಲೆ ಅವರ ಮುಖಾನ ನೋಡ್ಬೇಕಂತೆ. ನಾವು ಇಲ್ಲಿ ಈ ಕಿಂಡಿ ಮುಖಾಂತರನೇ ದೇವ್ರನ್ನ ನೋಡಿದ್ದು. ಇದು ಏನು ಸೂಚಿಸುತ್ತೆ ಅಂತಂದ್ರೆ ಮನುಷ್ಯನಲ್ಲಿ 6 ಗುಣಗಳಿರುತ್ತವಂತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಹೀಗೆ ಇವೆಲ್ಲಾ ದುರ್ಗುಣಗಳನ್ನು ಬಿಟ್ಟು ಯಾರು ಭಗವಂತನ ದರ್ಶನನ ಮಾಡ್ತಾರೆ ಅವರಿಗೆ ಶ್ರೀನಿವಾಸ ಒಲಿತಾನೆ ಅನ್ನೋ ಪ್ರತೀತಿ ಇದೆ. ಇನ್ನು ನಾವು ದರ್ಶನ ಮುಗಿಸ್ಕೊಂಡು ಮೆಟ್ಲಿಳಿದು ಬಂದ್ವಿ. ಇಲ್ಲಿ ಸ್ವಾಮಿ ಉದ್ಭವ ಮೂರ್ತಿ. ಸೊ ಇಲ್ಲಿ ಮೆಟ್ಲಿಳ್ಕೊಂಡು ಬಂದ ಮೇಲೆ ಮುಂದೆ ಇನ್ನ ಒಂದು ಸ್ಟೆಪ್ಸ್ ಕಂಟಿನ್ಯೂ ಆಗುತ್ತೆ ಅದ್ರ ಆಪೋಸಿಟ್ ಸೈಡ್ಗೆ. ಅಲ್ಲೂ ನಾವು ಇದೇ ರೀತಿ ಮೆಟ್ಲತ್ಕೊಂಡು ಹೋಗ್ಬೇಕು. ಅಲ್ಲಿ ಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೀಗೆ ಶ್ರೀನಿವಾಸ ಧರೆಗೆ ಬಂದಾಗ ಲಕ್ಷ್ಮೀ ಪದ್ಮಾವತಿ ಇಬ್ರು ಕೂಡ ಬಂದ್ರಂತೆ. ನಾವು ಈ ಬೆಟ್ಟದಿಂದ ನೋಡಿದ್ರೆ ಅಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಕಾಣಿಸುತ್ತೆ. ಇಲ್ಲಿ ಸ್ವಾಮಿ ಉದ್ಭವ ಮೂರ್ತಿ, ಆದ್ರೆ ಲಕ್ಷ್ಮೀ ದೇವಿ ಮತ್ತೆ ಪದ್ಮಾವತಿ ಅಮ್ಮನವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೀಗೆ ನಾವು ಲಕ್ಷ್ಮೀ ದೇವಿ ಆಶೀರ್ವಾದ ಪಡ್ಕೊಂಡು ಮೆಟ್ಲು ಇಳ್ಕೊಂಡು ಬಂದ್ವಿ. ಇಲ್ಲೂ ಅದೇ ರೀತಿ ಇದೆ. ಹತ್ಬೇಕಾದ್ರೆ ಒಂದು ದಾರಿ ಇದೆ, ವಾಪಸ್ ಬರ್ಬೇಕಾದ್ರೆ ಬೇರೆ ದಾರಿಯಲ್ಲಿ ಬರ್ತೀವಿ ನಾವು ಕೆಳಗೆ. ಅಂದ್ರೆ ಭಕ್ತಾದಿಗಳು ಹೋಗ್ತಾ ಯಾವ ದಾರಿಲಿ ಹೋಗ್ತಾರೆ ಅದೇ ದಾರಿಲಿ ಬಂದ್ರೆ ಎದುರುಗಡೆ ಇರುವಂತ ದೇವಸ್ಥಾನನ ಮಿಸ್ ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಅನ್ಕೊಳ್ತೀನಿ. ಇನ್ನ ಅಲ್ಲಿಂದ ಕೆಳಗಡೆ ಬಂದ್ವಿ ನಾವು. ಈಗ ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದೀವಿ. ಮಕ್ಕಳನ್ನ ಕರ್ಕೊಂಡು ಹೋಗಿದ್ರೆ ಸ್ವಲ್ಪ ಕಷ್ಟ ಆಗಿರೋದು ಬೆಟ್ಟ ಹತ್ತೋದಕ್ಕೆ. ನಾವು ಕೆಳಗೆ ಕಾರ್ ಪಾರ್ಕಿಂಗ್ ಹತ್ರ ಬಂದಾಗ್ಲೂ ಮಕ್ಕಳು ಇನ್ನೂ ಮಲಗಿದ್ರು. ಸೊ ಹಾಗಾಗಿ ಅವ್ರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಹೋಗ್ಲಿಲ್ಲ. ಸೊ ಇಲ್ಲಿಂದ ನಮ್ಮ ಪಯಣ ಸೀದಾ ಬೆಂಗಳೂರಿಗೆ. ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ. ಆ ಶ್ರೀನಿವಾಸನ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇರ್ಲಿ ಅಂತ ಕೇಳ್ಕೊಳ್ತಾ ಇಲ್ಲಿಂದ ಹೊರಟ್ವಿ. ನಾವಿಲ್ಲಿಂದ ಹೊರಡೋಷ್ಟ್ರಲ್ಲಿ 4 ಗಂಟೆನೇ ಆಗಿತ್ತು. ಸೊ 7, 7:30 ಅಷ್ಟರಲ್ಲಿ ಮನೇಲೇ ಇರ್ತೀವಿ ಅಂತ ನಾವೆಲ್ಲೂ ಕಾಫಿ ಬ್ರೇಕ್ ಏನು ತಗೊಳ್ದಿರ ಡೈರೆಕ್ಟ್ ಆಗಿ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇವತ್ತು ನಾವು ನೋಡಿದಂತ ಪ್ಲೇಸಸ್ ನ ಒಂದು ಸಣ್ಣ ರೀಕ್ಯಾಂಪ್ ನ ನೋಡ್ಕೊಂಡ್ ಬರೋಣ.
ಇನ್ನ ಇವತ್ತಿನ ನಮ್ಮ ದಿನ ತುಂಬಾನೇ ಅರ್ಥಪೂರ್ಣವಾಗಿತ್ತು. ಇವತ್ತಿಗೆ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವ್ ಯಾರಾದ್ರೂ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Sihi Jenu ಚಾನೆಲ್ನ ನೋಡಿದ್ದಕ್ಕೆ ಧನ್ಯವಾದ.